ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನವರ 201ನೇ ವಿಜಯೋತ್ಸವ ಹಾಗೂ ಜನ್ಮ ದಿನೋತ್ಸವವನ್ನು ಕುಷ್ಟಗಿ ಪಟ್ಟಣದ ವಿವಿಧೆಡೆ ಗುರುವಾರ ಆಚರಿಸಲಾಯಿತು. ಇಲ್ಲಿಯ ತಾಲೂಕಾಡಳಿತ ಸೌಧ ಸಭಾಂಗಣದಲ್ಲಿ ತಾಲೂಕಾಡಳಿತ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಮತ್ತು ಪಂಚಮಸಾಲಿ ಮುಖಂಡರೊಂದಿಗೆ ಜೊತೆಗೂಡಿ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಗೌರವಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಬ್ರಿಟಿಷರನ್ನು ಸದೆಬಡಿದ ಮೊಟ್ಟ ಮೊದಲ ವೀರರಾಣಿ, ಕರ್ನಾಟಕದ ವೀರವನಿತೆ ಕಿತ್ತೂರ ರಾಣಿ ಚೆನ್ನಮ್ಮನ ಪ್ರತಿನಿಧಿಸುವ ಪಂಚಮಸಾಲಿ ಸಮುದಾಯ ರೈತಾಪಿ ಸಮುದಾಯವಾಗಿದೆ. ಒಕ್ಕಲುತನ ಮಾಡುವ ಮೂಲಕ ನಾಡಿಗೆ ಅನ್ನ ನೀಡುತ್ತಿದೆ. ಸಮಾಜದಲ್ಲಿ ಗೌರವಯುತ ಸಮುದಾಯವೆನಿಸಿಕೊಂಡಿದೆ. ಪಂಚಮಸಾಲಿ ಸಮುದಾಯದ ಅಭಿವೃದ್ಧಿಗೆ ತಮ್ಮ ಸಹಾಯ ಸಹಕಾರ ಸದಾ ಇರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್, ಪಂಚಮಸಾಲಿ ಸಮಾಜದ ಅಧ್ಯಕ್ಷ ದೇವೇಂದ್ರಪ್ಪ ಬೋರ್ಟಿಗಿ, ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಸ್ಗಲ್, ಮುಖಂಡರಾದ ವಕೀಲ ಸಂಗನಗೌಡ ಪಾಟೀಲ್ ಹಾಗೂ ಸಮಾಜದ ಗುರು ಹಿರಿಯರು, ಮುಖಂಡರುಗಳು, ಯುವಕರು ಮತ್ತು ಕಂದಾಯ ಇಲಾಖೆ ನೌಕರರು ಹಾಜರಿದ್ದರು. ಕಾರ್ಯಕ್ರಮ ಬಳಿಕ ಪಂಚಮಸಾಲಿ ಸಮಾಜದ ಮುಖಂಡರು ಹಾಗೂ ಯುವಕರು ಇಲ್ಲಿಯ ರಾಷ್ಟ್ರೀಯ ಚತುಷ್ಪಥ ಹೆದ್ದಾರಿ ದೋಟಿಹಾಳ ರಸ್ತೆಯಲ್ಲಿರುವ ಚೆನ್ನಮ್ಮ ವೃತ್ತದ ನಾಮಫಲಕಕ್ಕೆ ಪುಷ್ಪ ಸಮರ್ಪಿಸಿ ಜಯಂತಿ ಆಚರಿಸಿದರು. ಈ ವೇಳೆ ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಬೋರ್ಟಿಗಿ, ಕೆ ಮಹೇಶ್, ಶಿವಪ್ಪ ಗೆಜ್ಜಲ್ಕಟ್ಟಿ, ಜಯಶರಣಪ್ಪ, ಸುರೇಶ್ ಕೌದಿ, ಸೋಮನಾಥ್ ಪುರದ್, ಶಶಿ ಕಾಮನೂರ್, ಮಹೇಶ್ ಮಂಗಳೂರ್, ಕಂಟಪ್ಪ ಕಂದಕೂರ್, ಶಿವಸಂಗಪ್ಪ, ರವಿಕುಮಾರ್ ಹೊಸೂರ್, ರವಿ ಮದ್ದಾಳ್ ಮತ್ತು ಎಲಿಗಾರ್ ಪ್ರಕಾಶ್ ತಮ್ಮಣ್ಣವರು ಉಪಸ್ಥಿತರಿದ್ದರು. ಅದೇ ರೀತಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಹಾವಿದ್ಯಾಲಯದಲ್ಲಿ ಪ್ರಾಂಶುಪಾಲ ಡಾಕ್ಟರ್ ಎಸ್.ವಿ. ಡಾಣಿ ಅವರು ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಭಾವಚಿತ್ರ ಪೂಜಿಸಿ ವಿದ್ಯಾರ್ಥಿಗಳೊಂದಿಗೆ ಪುಷ್ಪ ಸಮರ್ಪಿಸಿ ಗೌರವ ಸಲ್ಲಿಸಿದರು. ಬಳಿಕ ವೀರವನಿತೆಯ ದೇಶಭಕ್ತಿ, ಬ್ರಿಟಿಷ್ ಆಡಳಿತದ ವಿರುದ್ಧ ಹೋರಾಡಿದ ಸಾಹಸ ಕುರಿತು ಉಪನ್ಯಾಸ ನೀಡಿದರು. ಬೋಧಕರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವೃಂದ ಈ ಸರಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ದುರ್ಗಪ್ಪ ದುರ್ಗವ್ವ ಅಂತ ಇರ್ತಕ್ಕಂಥ ಹೆಸರು ನಾವ್ಯಾಕೆ ಕರಿಬೇಕು, ಬೇರೆ ಚೇಂಜ್ ಮಾಡೋಣ ಅಂತೇಳಿ ವಾಟ್ಸಪ್ ಮೇಲೆ ಹಾಕ್ತಾರೆ. ನಮ್ಮ ಗಂಡುಗಳು ಹೋಗ್ತಾರೆ, ಹೆಣ್ಣು ಹೋಗ್ತಾರೆ, ಇಂಥ ಹೆಸರಿನ ಮೇಲೆ ಕರಿಬೇಕು ಮಾಡಿ ಯಾವ ಚಲೋ ಹೆಸರು ನೀರು ಕೇಳ್ತಾರೆ. ಆ ಪರಿಸ್ಥಿತಿ ನಾವು ಬಂದಿದ್ವಿ. ಕಾರಣ ಏನಿರ್ತಕ್ಕಂಥ ಮೇಲೆ ಯಾಕೆ ಆ ಹೆಸರುಗಳನ್ನು ಕರ್ಕೊಂಡು ಬಂದಿರ್ತಕ್ಕಂಥ ಅಂತ ಹೇಳಿದ್ರೆ ಆ ಪರಂಪರೆ ಮುಂದುವರಿಬೇಕು ಅಂತೇಳಿ. ನಮ್ಮ ತಾಯಂದಿರಿರ್ಬೋದು, ಸಹೋದರರಿರ್ಬೋದು, ಆ ಪರಂಪರೆ ಮುಂದುವರಿಬೇಕು. ಹಾಗಾಗಿ ಮನೆತನದ ಗೌರವ ಘನತೆಯನ್ನು ಇಟ್ಟಿರ್ತಕ್ಕಂಥ ಕೆಲಸ ಆಗಬೇಕು. ಬರೀ ಮನೆತನದ ಗೌರವ, ಸಮಾಜದ ಗೌರವವನ್ನು ಇಡೀ ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಚೆನ್ನಮ್ಮಾಜಿಯನ್ನು ನಾವು ನೆನಪು ಮಾಡಿಕೊಳ್ತಕ್ಕಂಥದ್ದು ಈಗಲೂ ಕೂಡ ಇವತ್ತು ಒಂದು ದಿನ ಬಹಳ ಜಾಗೃತಿ ಅಂತಕ್ಕಂಥ ದಿನಮಾನಗಳ ಒಂದು ಮಾತು ಹೇಳ್ತಾ, ದೇವೇಂದ್ರ ಫಡ್ನವೀಸ್ ಯಾರು ಸಾಧು ಅಂತಕ್ಕಂಥದ್ದು ಹೇಳಿದ್ದಾರೆ. ಅವತ್ತಿನ ಕಾಲಘಟ್ಟದಲ್ಲಿ ನಾನು 2004ರಲ್ಲಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಅವರ ಜೊತೆಗೂಡಿ ನಾನು ಅವತ್ತು ಶಾಸಕನಾಗಿದ್ದೆ. ಅವತ್ತು ಇದನ್ನ ಅಗೆಲ್ ಹಾಕಿ ಉದ್ಘಾಟನೆ ಮಾಡಿಸ್ತಕ್ಕಂಥ ಕೆಲಸ ಆಯಿತು. ಅವತ್ತಿನ ಕಾಲದಲ್ಲಿ ಸಾಕಾಗಿತ್ತು ನನಗೆ. ಆದ್ರೆ ಇವತ್ತು ಜನ ಹೆಚ್ಚಾಗ್ತಕ್ಕಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಬೇರೆ ಆಗಬೇಕು ಅಂತಕ್ಕಂಥದ್ದು ಕೂಡ ಇದೆ. ಖಂಡಿತವಾಗಿ ಅವರ ಕೆಲಸವನ್ನು ಪರಿಗಣನೆ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡೋ ಜೊತೆಗೆ ಏನು ನನಗೆ ಗೊತ್ತಿದ್ದ ಮಹೇಶಪ್ಪ, ಹಂಗಾಗಿ ಭಾಷಣ ಜಾಸ್ತಿ ಕಡೆ ಕೊಡಿಸಿಲ್ಲ, ಏನು ಹೇಳ್ತೀನಿ ಅಂತೇಳಿ. ಆದ್ರೂ ಒಂದೊಂದು ಮಾತಾಡಿದ್ರೆ ನನಗೆ ಒಂದು ಪಾಯಿಂಟ್ ಬಿಟ್ಟು ಹೋಗಿರ್ತೀನಿ ಯಾವಾಗ. ಈಗಾಗಲೇ 10,000, 10 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರೆ 5 ಲಕ್ಷ ಕೂಡ, 5 ಲಕ್ಷ ಈಗಾಗಲೇ ಲೆಟರ್ ಕೂಡ ಕಳಿಸಿದ್ದೀನಿ. ಹೆಚ್ಚಿಗೆ ಆಗುತ್ತೆ ಬಂದು ಹೆಚ್ಚಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಖಂಡಿತ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ, ನಮ್ಮ ಹೆಸರಿನ ಮೇಲೆ ಒಟ್ಟಾರೆ ಈ ಸಮಾಜ ಏನು ದೇವೇಂದ್ರಪ್ಪನವರು ಹೇಳಿದಾಗೆ ಒಕ್ಕಲುತನ ಮಾಡ್ತಕ್ಕಂಥ ಸಮಾಜ. ಬಹಳಷ್ಟು ಜನ ಹೇಳ್ತಾರೆ, ನೀವು ದನ ಕಾಯೋರು, ನಾವು ಕುರಿ ಕಾಯೋರು ಅಂತ ಹೇಳಿ. ಅದರಿಂದ ಒಕ್ಕಲುತನ ಮಾಡ್ತಕ್ಕಂಥ ಸಮಾಜ, ಒಕ್ಕಲುತನ ಮಾಡೋ ಜೊತೆಗೆ ಇಡೀ ಜಗತ್ತಿಗೆ ಅನ್ನ ಹಾಕ್ತಕ್ಕಂಥ ಒಂದು ಸಮಾಜ ಇದು. ಏನ್ ತಾವು ನಿರ್ಧಾರ ಬಹಳಷ್ಟು ಬೇಗ ಆ ಮೂರ್ತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಬೇಗ ಬೇಗ ಆಗಬೇಕು. ಯಾಕಂದ್ರೆ ವಿಳಂಬ ಆಗ್ತಕ್ಕಂಥ ಸರಿಯಲ್ಲ. ಯಾಕಂದ್ರೆ ಈಗ ಇರ್ತಕ್ಕಂಥ ಸರ್ಕಾರಗಳು ಬೇರೆ ಬೇರೆ ಈಗಾಗಲೇ ಮಹಾಪುರುಷರ ಒಂದು ಮೂರ್ತಿಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಈಗಾಗಲೇ ನಡೆದಿದೆ. ಮತ್ತೆ ಆಗಲೇ ಜಾಗಕ್ಕೆ ಹುಡುಕಾಡಲಾಗುವುದು. ನಾನು ಹೇಳಿದ ನಮಗೆ ಯಾವ್ದು ಅಶೋಕಲ್ಲ, ನಾನು ಒಂದು ಸಮಾಜದ ಕಾರ್ಯಕ್ರಮ ಹೋಗಿದ್ದೆ, ಸಮಾಜದ ಕಾರ್ಯಕ್ರಮ. ಅವತ್ತು ಇಲ್ಲ ಅಶೋಕ ಚಕ್ರವರ್ತಿಗೆ ನಮ್ಮ ಸಮಾಜ ಇದ್ದು ಅಂತಕ್ಕಂಥದ್ದನ್ನ ಅವ್ರು ಬರೆದಿದ್ರು. ನೋಡೋ ಮತ್ತೆ ಚೆನ್ನಮ್ಮ ಮತ್ತೆ ಯಾರು ತಗೊಂಡು ಹಾಕ್ಯಾರ ಅಂತ ಹೇಳಿದ್ದೆ ನಾನು. ಹಾಗಾದ್ರೆ ಆದಷ್ಟು ಬೇಗ ಸರ್ಕಾರ ನೋಡ್ಕೊಂಡು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ನನ್ನ ರೀತಿ ಆಗ್ತಕ್ಕಂಥ ಸಹಾಯ ಸಹಕಾರ ಯಾವತ್ತೂ ಕೂಡ ಖಂಡಿತ ಕೊಡ್ತೇನೆ ಅಂತಕ್ಕಂಥ ಮಾತು ಹೇಳಿ, ಸಮಾಜ ಮುಖ್ಯ ಕೆಲಸ ಮಾಡ್ತಕ್ಕಂಥ ಈ ಸಮಾಜ ಮತ್ತಷ್ಟು ಮುಂದೆ ಬರಲಿ, ಎಲ್ಲ ರಂಗದಲ್ಲೂ ಕೂಡ ಮುಂದುವರಲಿ ಅಂತಕ್ಕಂಥ ಆಶಯ ವ್ಯಕ್ತಪಡಿಸಿ, ಈ ಒಂದು ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ, ಈ ಒಂದೇ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ಕೂಡ ನಮ್ಮ ತಹಶೀಲ್ದಾರ್ ಬಹಳಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾರೆ. ಸಮಾಜದ ಮೊದಲು ಕೆಲಸ ಮಾಡ್ತಾರೆ. ಪ್ರೈವೇಟ್ ಮಾಡಿದ್ರೆ ಅಲ್ಲಿ ಮಾಡಿ, ಅಥವಾ ಇಲ್ಲಿ ಮಾಡಿದ್ರೆ ಇಲ್ಲಿ ಮಾಡಿ ಅಂತಕ್ಕಂಥ ಮಾತಲ್ಲಿ ಹೇಳಿ, ಬಹಳ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ತಾಲೂಕಾ ಆಡಳಿತಾಧಿಕಾರಿಗಳಿಗೆ, ತಹಶೀಲ್ದಾರ್ ಮತ್ತು ಎಲ್ಲ ಸಿಬ್ಬಂದಿಗಳು ಕೂಡ ನನ್ನ ಅಭಿನಂದನೆ ಸಲ್ಲಿಸಿ, ಈ ಕಾರ್ಯಕ್ರಮ ಎಲ್ಲರೂ ಕೂಡ ಒಂದು ಅಭಿನಂದನೆ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.